ಹಾಯ್, ನಮಸ್ಕಾರ ಸ್ನೇಹಿತರೆ. ನಿನ್ನೆ ನಡೆದಂಥ ಕರ್ನಾಟಕ ಕೃಷಿ ಮಾರುಕಟ್ಟೆಯ ನೆಲಗಡಲೆ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ 22 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ಮೊದಲಾಗಿ ನಾವು ಕೊಪ್ಪಳ ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 2009, ಹೆಚ್ಚಿನ ಬೆಲೆ 6912, ಮಧ್ಯಸ್ಥ ಬೆಲೆ 5591. ಗದಗ ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 3210, ಹೆಚ್ಚಿನ ಬೆಲೆ 6770, ಮಧ್ಯಸ್ಥ ಬೆಲೆ 6026. ಗದಗ ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 3209, ಹೆಚ್ಚಿನ ಬೆಲೆ 4269, ಮಧ್ಯಸ್ಥ ಬೆಲೆ 3779. ಚಿತ್ರದುರ್ಗ ಮಾರ್ಕೆಟಲ್ಲಿ ಕಡಲೆ ನೆಲಗಡಲೆ ನಾಟಿ ವೆರೈಟಿ ಕಡಿಮೆ ಬೆಲೆ 3689, ಹೆಚ್ಚಿನ ಬೆಲೆ 7259, ಮಧ್ಯಸ್ಥ ಬೆಲೆ 6331. ಚಳ್ಳಕೆರೆ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 3669, ಹೆಚ್ಚಿನ ಬೆಲೆ 7676, ಮಧ್ಯಸ್ಥ ಬೆಲೆ 6209. ಇನ್ನು ದಾವಣಗೆರೆ ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 3233, ಹೆಚ್ಚಿನ ಬೆಲೆ 6691, ಮಧ್ಯಸ್ಥ ಬೆಲೆ 5385. ಬೆಂಗಳೂರು ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 4000, ಹೆಚ್ಚಿನ ಬೆಲೆ 4500, ಮಧ್ಯಸ್ಥ ಬೆಲೆ 4250. ಬಾಗಲಕೋಟೆ ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 2170, ಹೆಚ್ಚಿನ ಬೆಲೆ 6925, ಮಧ್ಯಸ್ಥ ಬೆಲೆ 5189. ಮುಂಡರಗಿ ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 2400, ಹೆಚ್ಚಿನ ಬೆಲೆ 6900, ಮಧ್ಯಸ್ಥ ಬೆಲೆ 6024. ಯಾದಗಿರಿ ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 5409, ಹೆಚ್ಚಿನ ಬೆಲೆ 7232, ಮಧ್ಯಸ್ಥ ಬೆಲೆ 6334. ರಾಯಚೂರು ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 6302, ಗರಿಷ್ಠ ಬೆಲೆ 7469, ಮಧ್ಯಸ್ಥ ಬೆಲೆ 7050. ಇನ್ನು ರೋಣ ಮಾರ್ಕೆಟಲ್ಲಿ ಶೇಂಗಾ ಕಡಿಮೆ ಬೆಲೆ 3159, ಹೆಚ್ಚಿನ ಬೆಲೆ 7090, ಮಧ್ಯಸ್ಥ ಬೆಲೆ 5496. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಕಡಿಮೆ ಬೆಲೆ 2459, ಹೆಚ್ಚಿನ ಬೆಲೆ 6759 ಮತ್ತು ಹೆಚ್ಚಿನ ಬೆಲೆ 6084. ಇಲ್ಲಿ ಅತ್ಯಧಿಕವಾಗಿ ರೇಟನ್ನು ನೋಡಿದರೆ ಓವರಾಲ್ ಆಗಿ 7676 ರೂಪಾಯಿ ಚಳ್ಳಕೆರೆ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ನೆಲಗಡಲೆ ಬೆಲೆಗಳು ದಿನಾಂಕ 22 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ವಿಡಿಯೋ ಅನ್ನೋದು ಬೇರೆಯವರಿಗೆ ರಿಕಮೆಂಡೇಷನ್ ಆಗುತ್ತದೆ. ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.